ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನವರಾತ್ರಿಯ ಮೂರನೇ ದಿನವನ್ನು ಹೇಗೆ ಆಚರಣೆ ಮಾಡಬೇಕು, ಯಾವ ರೀತಿಯಾದಂತಹ ನೈವೇದ್ಯವನ್ನು ಮಾಡಬೇಕು, ಯಾವ ದೇವಿಯನ್ನು ಪೂಜಿಸಬೇಕು, ಯಾವ ರೀತಿಯ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು, ಯಾವ ರೀತಿ ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿತಾ ಹೋಗೋಣ ಮಕ್ಕಳ. ಮೊದಲಿಗೆ ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನು ಈ ನವರಾತ್ರಿಯ ಮೂರನೇ ದಿನದಂದು ನಾವೆಲ್ಲರೂ ಪೂಜಿಸ್ತೇವೆ. ಯಾಕೆ ಈ ದೇವಿಗೆ ಚಂದ್ರಘಂಟಾ ದೇವಿ ಅಂತ ಯಾಕೆ ಹೆಸರು ಬಂತು? ಯಾಕೆ ಅಂತ ಹೇಳಿದ್ರೆ, ಈ ದೇವಿಯ ಹಣೆ ಮೇಲೆ ಅರ್ಧ ಚಂದ್ರಾಕಾರದ ಗಂಟೆ ಇರುತ್ತೆ ಮಕ್ಕಳ. ಅರ್ಧ ಚಂದ್ರಾಕಾರದ ಗಂಟೆ ಇರೋದರಿಂದ ಈ ದೇವಿಯನ್ನು ಚಂದ್ರಘಂಟಾ ದೇವಿ ಅಂತ ಕರೀತಾರೆ. ಚಂದ್ರಘಂಟಾ ದೇವಿಗೆ ಧೈರ್ಯ, ಶಾಂತಿ, ಶೌರ್ಯ ತುಂಬ ಜಾಸ್ತಿ ಇರುತ್ತೆ. ಆದರೆ ಈಕೆಯನ್ನು ನೋಡಿದ್ರೆ ಉಗ್ರ ರೂಪದಂತೆ ಕಾಣ್ತಾ ಇರ್ತಾಳೆ. ಬಟ್ ಮನಸ್ಸಿನಲ್ಲಿ ಶಾಂತಿ ಹಾಗೂ ಮೃದು ಮೃದುತ್ವ ಬಹಳ ಚೆನ್ನಾಗಿರುತ್ತೆ ಈ ದೇವಿಗೆ. ಪುರಾಣಗಳ ಪ್ರಕಾರ ಶಿವನ ಉಗ್ರ ರೂಪವನ್ನು ಬದಲಾಯಿಸೋದಕ್ಕೋಸ್ಕರ ಪಾರ್ವತಿ ದೇವಿ ಈ ಅವತಾರದಲ್ಲಿ ಪ್ರತ್ಯಕ್ಷ ಆಗಿರ್ತಾಳೆ ಅಂತ ಸಹ ಹೇಳ್ತಾರೆ. ಚಂದ್ರಘಂಟಾ ದೇವಿಯನ್ನು ಪೂಜಿಸಿದ್ರೆ ನಮ್ಮ ಕೆಲಸದಲ್ಲಾಗಿರ್ಬೋದು ಅಥವಾ ಜೀವನದಲ್ಲಾಗಿರಬಹುದು, ಏನಾದರೂ ಅಡೆತಡೆಗಳು ಇದ್ದರೆ ಅವೆಲ್ಲವೂ ದೂರವಾಗುತ್ತೆ ಅಂತ ಒಂದು ನಂಬಿಕೆ ಇದೆ ಮಕ್ಕಳ. ಅಷ್ಟೇ ಅಲ್ಲದೆ ಚಂದ್ರಘಂಟಾ ದೇವಿಯನ್ನು ಪೂಜಿಸೋದರಿಂದ ನಮಗೂ ಸಹ ದೇವಿಗೆ ಇರುವಂತಹ ರೀತಿಯಲ್ಲೇ ಧೈರ್ಯ, ಶೌರ್ಯ, ಶಾಂತಿ ಹಾಗೂ ಆತ್ಮವಿಶ್ವಾಸಗಳು ತುಂಬಾ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ಮಕ್ಕಳ. ಹಾಗೆ ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ನಮಗೆ ಆಧ್ಯಾತ್ಮಿಕ ಒಲವು ಹೆಚ್ಚಾಗುತ್ತೆ. ನಮ್ಮ ಸುತ್ತಮುತ್ತ ಆಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು, ಶಾಂತಿ ನೆಮ್ಮದಿಯೆಲ್ಲ ಹೆಚ್ಚಾಗಿ ನೆಲೆ ನೀಡುತ್ತೆ ಅಂತ ನಂಬ್ತಾರೆ ಮಕ್ಕಳ. ಈಗ ಈಕೆಯನ್ನು ಯಾವ ರೀತಿ ಪೂಜಿಸಬೇಕು ನೋಡೋಣ. ಈಗ ನವರಾತ್ರಿಯಲ್ಲಿ ಪೂಜೆ ಮಾಡಬೇಕಾದ್ರೆ ಪ್ರತಿದಿನ ದೇವರ ಕೋಣೆಯನ್ನು ಶುದ್ಧಿ ಮಾಡ್ಕೋಬೇಕಾಗತ್ತೆ. ಹಿಂದಿನ ದಿನ ಇಟ್ಟಂತಹ ಎಲ್ಲ ಹೂಗಳನ್ನು, ದೀಪದ ಬತ್ತಿಗಳನ್ನಾಗಿರ್ಬೋದು, ನೈವೇದ್ಯಗಳನ್ನು, ಹಣ್ಣು ಕಾಯಿ ಎಲ್ಲವನ್ನು ತೆಗೆದು ಶುದ್ಧಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆ ಮಾಡೋದ್ರಿಂದ, ಬೇರೆ ಬೇರೆ ರೀತಿಯ ಪೂಜೆಗಳು ಮಾಡೋದ್ರಿಂದ ನಾವು ಪ್ರತಿಯೊಂದನ್ನು ಬದಲಾವಣೆ ಮಾಡಬೇಕಾಗತ್ತೆ ಮಕ್ಕಳ. ಓಕೆನಾ? ಈಗ ಈ ದೇವಿಗೆ ಯಾವ ರೀತಿ ಅಲಂಕಾರ ಮಾಡಬೇಕು? ಚಂದ್ರಘಂಟಾ ದೇವಿಗೆ ತಾವರೆ ಹೂಗಳಂದರೆ ತುಂಬ ಇಷ್ಟ ಮಕ್ಕಳ. ಈ ದೇವಿಯನ್ನು ತಾವರೆ ಹೂಗಳಿಂದ ಪೂಜಿಸಬೇಕಾಗತ್ತೆ.
ನಮಗೆ ತಾವರೆ ಹೂವು ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ. ತಾವರೆ ಹೂವು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಗುಲಾಬಿ ಬಣ್ಣದ, ನಾವು ಲೈಟ್ ಪಿಂಕ್ ಕಲರ್ ಅಂತ ಹೇಳ್ತೀವಲ್ವ, ಆ ಬಣ್ಣದ ಅಥವಾ ಬಿಳಿ ಬಣ್ಣದ ಹೂಗಳಿಂದ ಸಹ ದೇವಿನ ಅಲಂಕಾರ ಮಾಡ್ಬೋದು ಮಕ್ಕಳ. ಅರೆ ಶ್ರೇಷ್ಠ ಅಂತ ಹೇಳಿದ್ರೆ ತಾವರೆ ಹೂವು ಅಂತಾಗಿರುತ್ತೆ. ಬಟ್ ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಇರುವಂಥ ಹೂಗಳಲ್ಲೇ ಅಲಂಕಾರ ಮಾಡಿ ಪೂಜೆ ಮಾಡಬೇಕಾಗತ್ತೆ. ನೆಕ್ಸ್ಟು ನೈವೇದ್ಯಕ್ಕೆ ಏನು ಮಾಡಬೇಕು? ಚಂದ್ರಘಂಟಾ ದೇವಿಗೆ ಹಾಲು ಅಂದರೆ ತುಂಬ ಇಷ್ಟ, ಓಕೆನಾ? ಹಾಲಿಂದ ಮಾಡಿರೋ ಪಾಯಸನಾದರೂ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಹಾಲು ಹಾಗೂ ಸಕ್ಕರೆ ಮಿಶ್ರಿತ ಸಿಹಿ ಪೊಂಗಲ್ ಸಹ ಮಾಡ್ಬೋದು, ಪಂಚಾಮೃತ ಮಾಡ್ಬೋದು. ಈಗ ಏನು ಪ್ರಶ್ನೆ ಬರುತ್ತೆ, ಕೆಲ್ಸಕ್ಕೆ ಹೋಗೋ ಮಹಿಳೆಯರು ಅದೆಲ್ಲ ಬೆಳಗ್ಗೆನೇ ಮಾಡೋಕ್ಕಾಗಲ್ಲ ಅಂತ ಪ್ರಶ್ನೆ ಬರುತ್ತೆ. ಅವರು ಹಾಲನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಕಲ್ಲು ಸಕ್ಕರೆ ಮತ್ತು ಸಕ್ಕರೆಯನ್ನು ಹಾಕಿ ಅದನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು, ಓಕೆನಾ? ಈಗ ಹೂವಿನ ಬಗ್ಗೆ ತಿಳ್ಕೊಂಡ್ವಿ, ನೈವೇದ್ಯದ ಬಗ್ಗೆ ತಿಳ್ಕೊಂಡ್ವಿ. ಯಾವ ರೀತಿಯಾದಂಥ ಬಟ್ಟೆಗಳನ್ನ ಧರಿಸ್ಬೇಕು ನೋಡೋಣ. ನಾವು ಮೂರನೇ ದಿನ ನವರಾತ್ರಿಯಲ್ಲಿ ಕಡು ನೀಲಿ ಬಣ್ಣ ಅಂದರೆ ರಾಯಲ್ ಬ್ಲೂ ಅಂತ ಹೇಳ್ತೀವಲ್ವ, ಆ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ ಮಕ್ಕಳ. ನೆಕ್ಸ್ಟು ಚಂದ್ರಘಂಟಾ ದೇವಿಯನ್ನು ಪೂಜಿಸಬೇಕಾದ್ರೆ ಯಾವ ಮಂತ್ರವನ್ನು ಪಠಿಸಬೇಕು ನೋಡೋಣ. ಈಗ ಚಂದ್ರಘಂಟಾ ದೇವಿಯನ್ನು ಪೂಜಿಸಬೇಕಾದ್ರೆ ಓಂ ಚಂದ್ರಘಂಟಾ ದೇವಿಯೇ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೋಬೇಕಾಗತ್ತೆ ಮಕ್ಕಳ. ಈ ಮಂತ್ರವನ್ನು ಪಠನೆ ಮಾಡಬೇಕಾದ್ರೆ ದೇವಿಗೆ ನಾವು ಕುಂಕುಮಾರ್ಚನೆ ಬೇಕಾದರೂ ಮಾಡ್ಬೋದು ಅಥವಾ ಪುಷ್ಪಾರ್ಚನೆಯನ್ನು ಸಹ ಮಾಡ್ಬೋದು. ಇಲ್ಲ ನಾವು ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗ್ತೀವಿ, ಮಂತ್ರ ಹೇಳೋಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀರೋ, ಆಫೀಸ್ನಲ್ಲಾಗಿರಬಹುದು ಅಥವಾ ಬೇರೆ ಯಾವುದೇ ಜಾಗದಲ್ಲಾಗಿರ್ಬೋದು, ಸ್ವಚ್ಛವಾಗಿರುವಂತಹ ಜಾಗದಲ್ಲಿ ಕುಳಿತುಕೊಂಡು ಕಣ್ಣು ಮುಚ್ಚಿ ಧ್ಯಾನ ಮಾಡೋ ಪೊಸಿಷನ್ಗೆ ಹೋಗಿ ಇದೇ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡ್ಬೋದು ಮಕ್ಕಳ, ಆಯಿತಾ? ಇಷ್ಟೊತ್ತು ನಾವು ಚಂದ್ರಘಂಟಾ ದೇವಿಯನ್ನು ಯಾವ ಹೂಗಳಿಂದ ಪೂಜಿಸಬೇಕು, ಯಾವ ನೈವೇದ್ಯ ಇಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅಂತ ನೋಡಿದ್ದಾಗಿದೆ. ಈಗ ಯಾವ ಟೈಮ್ನಲ್ಲಿ ನಾವು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಬೆಳಗ್ಗೆ ಹಾಗೂ ಸಂಜೆ ಎರಡೂ ಟೈಮಲ್ಲೂ ಸಹ ಹೊಸ್ತಲನ್ನು ಪೂಜೆ ಮಾಡಬೇಕಾಗತ್ತೆ. ಹೊಸ್ತಲನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರಿಶಿಣ ಕುಂಕುಮ ಇಟ್ಟು ಹೂವನ್ನಿಟ್ಟು ರಂಗೋಲಿ ಬಿಡಿಸಿ ಹೊಸ್ತಿಲಿಗೆ ನೈವೇದ್ಯವನ್ನಿಟ್ಟು ಎಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ತೆಂಗಿನಕಾಯಿ ಎಲ್ಲ ಹೊಡೆದು ಆ ನಂತರ ಮನೆ ದೇವ್ರನ್ನ ಪೂಜಿಸ್ಬೇಕಾಗತ್ತೆ ಮಕ್ಕಳ. ಮನೆ ದೇವ್ರನ್ನ ಪೂಜೆ ಮಾಡಿಕೊಂಡು ಆನಂತರ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ ಮಕ್ಕಳ, ಸರಿನಾ? ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ನೈವೇದ್ಯ ಮಾಡಿ ಬೆಳಗ್ಗೆ ಹಾಗೂ ಸಂಜೆ ಪೂಜೆ ಮಾಡೋದ್ರಿಂದ ನಮಗೆ ಸಿಗುವಂಥ ಫಲಗಳು ಮನೆಯಲ್ಲಿ ಶಾಂತಿ, ನೆಮ್ಮದಿ, ನಮಗೆ ಪರ್ಸ್ನಲ್ ಆಗಿ ಧೈರ್ಯ, ಶೌರ್ಯ, ಶಾಂತಿ, ಆತ್ಮವಿಶ್ವಾಸ ಎಲ್ಲವೂ ಸಿಗುತ್ತೆ ಮಕ್ಕಳ. ಹಾಗೂ ನಮ್ಮ ಆಧ್ಯಾತ್ಮಿಕ ಒಲವು ಸಹ ಹೆಚ್ಚಾಗುತ್ತೆ. ಮಕ್ಕಳಿಗೆಲ್ಲನೂ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ ಮಕ್ಕಳ. ದೇವಿಯನ್ನು ಒಂದೇ ಸಮ ನೂರ ಎಂಟು ಬಾರಿ ಪಠನೆ ಮಾಡೋದು ಸಾಮಾನ್ಯ ವಿಷಯ ಅಲ್ಲ. ಮಕ್ಕಳಿಗೆ ಅದು ಸ್ವಲ್ಪ ಕಷ್ಟ ಆದ್ರೂ ಕಾನ್ಸಂಟ್ರೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಕ್ಕಳ ಕೈಲಿ ಓಂ ಅನ್ನೋ ಬೀಜ ಮಂತ್ರವನ್ನು ಸಹ ಹೇಳಿಸ್ತಾರೆ. ಹಾಗೆ ಕೆಲವೊಂದು ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಕಾನ್ಸಂಟ್ರೇಷನ್ ಇನ್ನೂ ಹೆಚ್ಚಾಗಿ ಆಗುತ್ತೆ ಮಕ್ಕಳ. ಇವತ್ತಿನ ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಮಕ್ಕಳ. ಮತ್ತು ನಾಲ್ಕನೇ ದಿನ ಏನು ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಸಾಕಷ್ಟು ವಿಡಿಯೋಗಳು ಇದೆ, ಪ್ರಶ್ನೆ ಪತ್ರಿಕೆಗಳಿದೆ, ಗಾದೆ ಮಾತುಗಳು ಇದೆ. ಅದನ್ನು ಸಹ ನೀವು ವೀಕ್ಷಣೆ ಮಾಡಬೇಕು ಅಂದರೆ ಒಂದು ಸಲ ನಮ್ಮ ಚಾನಲ್ನ ವಿಸಿಟ್ ಮಾಡಿ. Thank you, thank you for watching. Bye bye.